ಬಸವಮಾರ್ಗ ಸಂಸ್ಥೆ ಮತ್ತು ಇಂಡಿಯನ್ ಟಿವಿಯ ಚೇರ್ಮನ್ ಆಗಿರುವ ಬಸವರಾಜುರವರು ಸಮಾಜ ಸೇವೆಯ ಭಾಗವಾಗಿ ಕುಕ್ಕರಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ನೂತನ ಬಸ್ ನೀಡಿದರು. ಇದು ಕೇವಲ ವಾಹನವಲ್ಲ, ಮಕ್ಕಳ ಭವಿಷ್ಯದ ದಿಕ್ಕನ್ನು ತೋರಿಸುವ ಮಾರ್ಗವಾಣಿಯಾಗಿರಲಿ ಎಂದು ಬಸವರಾಜುರವರು ಬಸ್ಗೆ ಅಧಿಕೃತವಾಗಿ ಚಾಲನೆ ಕೊಟ್ಟರು. ಈ ವೇಳೆ ಮಾತನಾಡಿದ ಅವರು, ಈ ಬಸ್ನ ಎಲ್ಲ ಮಕ್ಕಳು ಸದುಪಯೋಗಪಡಿಸ್ಕೊಳ್ಬೇಕು. ಈ ಬಸ್ ನನ್ನದಲ್ಲ, ನಿಮ್ಮದು ಎಂದು ಭಾವಿಸಬೇಕು. ಯಾಕಂದ್ರೆ ಅದು ನಿಮ್ಮ ಜೀವನದ ಉತ್ತುಂಗದ ಸ್ಥಾನಕ್ಕೇರಲು ತುಂಬಾ ಮಹತ್ವದ ಪಾತ್ರ ವಹಿಸುತ್ತೆ. ನಮ್ಮ ಬಸವಮಾರ್ಗ ಸಂಸ್ಥೆ ಮೂರು ವರ್ಷದಿಂದ ಶಾಲೆಯನ್ನ ದತ್ತು ಪಡೆದುಕೊಂಡು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾ ಬಂದಿದೆ. ಬಸ್ ವ್ಯವಸ್ಥೆಯ ಜೊತೆಗೆ ಶಾಲೆಯ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ, ಟ್ಯೂಷನ್ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಮುಂದೆ ಏನೇ ಬೇಕಿದ್ರೂ ನಾನು ಮತ್ತು ನಮ್ಮ ಸಂಸ್ಥೆ ಯಾವಾಗಲೂ ನಿಮ್ಮ ಜೊತೆ ಇರ್ತೇವೆ. ಖಂಡಿತವಾಗಿಯೂ ಏನೇ ಕೆಲಸ ಇದ್ರೂ ಮಾಡಿಕೊಡ್ತೀವಿ ಅಂತ ಭರವಸೆ ನೀಡಿದ್ರು.
ಮೊದಲನೇದಾಗಿ ಇವತ್ತೇನು basava margha ಫೌಂಡೇಶನ್ ವತಿಯಿಂದ ಕುಕ್ಕರಹಳ್ಳಿ ಪ್ರೌಢಶಾಲೆಗೆ ಒಂದು ಬಸ್ಸಿನ ವ್ಯವಸ್ಥೆನ ಮಾಡ್ಕೊಡ್ಬೇಕು ಅಂತ ಇಲ್ಲಿ ಕೇಳ್ಕೊಂಡಾಗ ಅದನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಮಕ್ಕಳುಗಳಿಂದ ಸದುಪಯೋಗ ಪಡಿಸ್ಕೋಬೇಕು. ಈ ಬಸ್ಸು ನಂದಲ್ಲ ನಿಮ್ದು ಅನ್ನೋ ರೀತಿಯಲ್ಲಿ ನೀವು ಇದನ್ನ ಭಾವಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಅದು ನಿಮ್ಮ ಜೀವನನ ಉತ್ತುಂಗಕ್ಕೆ ಸ್ಥಾನಕ್ಕೆ ಇರೋಕ್ಕೆ ತುಂಬಾ ಮಹತ್ವದ ಪಾತ್ರನ ವಹಿಸ್ತಾ ಇರ್ತದೆ. ಅದು ಯಾವಾಗ ನಿಮ್ದು ಅಂತ ಪ್ರೀತಿಸ್ತೀರೋ ಅಲ್ಲಿ ತನಕ ಅದು ತುಂಬಾ ಚೆನ್ನಾಗಿರ್ತದೆ. ಇಲ್ಲಿ ತನಕ ಅದು ನಿಮ್ದು ಅಂತ ಪ್ರೀತಿಸಿದ್ದಕ್ಕೆ ಅದಿಷ್ಟು ಇಲ್ಲಿ ತನಕ ಇದೆ. ಜೊತೆಗೆ ನಮ್ಮ basava margha ಫೌಂಡೇಶನ್ ಏನು ಮೂರು ವರ್ಷ ಈ ಶಾಲೆನ ದತ್ತು ತೆಗೆದುಕೊಂಡಿತ್ತು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತ ಕೆಲಸಗಳನ್ನು ಮಾಡ್ತಿತ್ತು. ಕಾರಣಾಂತರದಿಂದ ಸ್ವಲ್ಪ ಮಧ್ಯದಲ್ಲಿ ಅಡೆತಡೆಗಳಾಯಿತು. ಅದಾದ ನಂತರದಲ್ಲಿ ಚಂದ್ರು ಸರ್, ಮೇಡಮ್ ಅವರು ನನ್ನ ಸತತ ಪ್ರಯತ್ನ ಪಟ್ಟು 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 ನನಗೆ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿದ್ರು ಅದನ್ನ ಬಿಡದೇನೆ ನಿಮ್ಗಳಿಗೋಸ್ಕರ ಅವರು ನಿಜವಾಗ್ಲೂ ಎಷ್ಟು ಶ್ರಮ ವಹಿಸಿದ್ರೆ ಅಂತ ಹೇಳಿದ್ರೆ, ದೊಡ್ಡ ಮಟ್ಟದ ಶ್ರಮ ವಹಿಸಿದ್ರೆ ಅವ್ರಿಗೊತ್ತು ಜೋರ ಚಪ್ಪಾಳೆ ಬರಬೇಕು. ತಮ್ಮ ಮನೆ ತಮ್ಮ ತಮಗೋಸ್ಕರನೇ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಶಾಲೆ ಮಕ್ಕಳುಗಳು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗ್ಲಿ, ಭವಿಷ್ಯದಲ್ಲಿ ತುಂಬ ಒಳ್ಳೇದಾಗ್ಲಿ ಅಂತ ಹೇಳಿ ಅವ್ರು ಹಾಕಿರೋಂಥ ಶ್ರಮ ನನಗೆ ಗೊತ್ತು. ಅವ್ರು ಎಷ್ಟು ಸರಿ ನನಗೆ ಫೋನ್ ಮಾಡಿದ್ರು, ಎಷ್ಟು ಸರಿ ಬಂದು ಭೇಟಿ ಮಾಡಿದ್ರು, ಎಷ್ಟು ಬುಕ್ಸ್ಗಳು ಬೇಕು ಅಷ್ಟು ಬುಕ್ಸ್ಗಳನ್ನ ಸರ್ ಬರೆದಿಡ್ರಿ. ಎಷ್ಟು ಕ ಸರ್ಕಾರದಿಂದ ಬರ್ತದೆ ಅದು ಕೊಳ್ಳಿ. ಅದಾದ್ಮೇಲೆ ಎಷ್ಟು ಎಕ್ಸ್ಟ್ರಾ ಬುಕ್ಸ್ಗಳು ಬೇಕು, ಮೂಲಭೂತವಾಗಿರುವಂಥ ಬುಕ್ಸ್ಗಳನ್ನ ನಾನೇ ಕೊಡಿಸ್ತೀನಿ. ಒಂದು ಯೂನಿಫಾರ್ಮ್ ಆಗಿ ಆ ಮಕ್ಳುಗಳಿಗೆ ನಾನು ಕೊಡ್ತೀನಿ.
ಜೊತೆಗೆ ನಿಮ್ಗೋಸ್ಕರ ನಾನು ಈ ಶಾಲೆನ ದತ್ತು ತೆಗೆದುಕೊಂಡ್ಮೇಲೆ ನನ್ನಲ್ಲಾದಂಥ ತಪ್ಪುಗಳೇನು ಅಂತ ನಾನು ತಿದ್ಕೊಂಡು ಇನ್ನೂ ಯಾವ ರೀತಿ ಅದನ್ನ ಬದಲಾವಣೆ ಮಾಡಬೇಕು ಅಂದ್ರೆ, ಉದಾಹರಣೆಗೆ ತಪ್ಪು ಅಂತ ಹೇಳಿದ್ರೆ ಏನ್ ಬೇಕು ಮಕ್ಳುಗಳಿಗೆ ಕೊಡಕ್ಕಾಗದೇ ಇರೋದನ್ನ ನಾನು ಒಂದು ಲಿಸ್ಟ್ ಮಾಡಿ ಇಟ್ಟಿದ್ದೆ. ಅದನ್ನ ಈ ವರ್ಷ ನಾನು ವ್ಯವಸ್ಥಿತವಾಗಿ ಅದನ್ನ ಕೊಡಬೇಕು ಅಂತ ಮಾಡಿದ್ವಿ. ಈಗ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಐದು ಟೀಚರ್ನ ನಾವು ನೇಮಿಸ್ತಾ ಇದೀವಿ. ಬೆಳಗ್ಗೆ ಎರಡು ಅವರ್ ಟ್ಯೂಷನ್ನು, ಸಂಜೆ ಎರಡು ಅವರ್ ಟ್ಯೂಷನ್ ಇರ್ತದೆ. ಇದನ್ನ ಎಲ್ಲರೂ ಸದುಪಯೋಗನ ಪಡ್ಸ್ಕೋಬೇಕು. ನೀವು ನಿಮ್ಮ ಮನೆಯವರೆಲ್ಲ ಕರೆಸಿ, ನಾನೇ ಖುದ್ದಾಗಿ ಮಾತಾಡ್ತೀನಿ. ನೀವೇನಿದ್ದೀರಾ ಇವತ್ತು Karnataka ದಲ್ಲಿ ಯಾವ ಪ್ರತಿಷ್ಠಿತವಾದ ಸ್ಕೂಲ್ ಇದೆ ಅದಕ್ಕಿಂತ ಹೆಚ್ಚಿನದಾಗಿ ಇರುವಂಥ ಸೌಲಭ್ಯಗಳನ್ನು ಕೊಡಿಸ್ತೀನಿ. ಜೊತೆಗೆ ಹೆಚ್ಚಿನ ಸ್ಥಾನಮಾನಗಳು ಸಿಗ್ತದೆ ನಿಮ್ಗೆ ಓದೋದ್ರಲ್ಲಿ. ಅದನ್ನ ನೀವು ಉಪಯೋಗಿಸ್ಕೋಬೇಕಷ್ಟೇ. ಅದಕ್ಕೋಸ್ಕರ ನಿಮ್ಮ ಮನೆಯವರೆಲ್ಲ ಕರೆಸಿ ನಾನು ಈಗಲೇ ಐದು ಜನ ಶಿಕ್ಷಕರನ್ನ ನೇಮಿಸಿದ್ದೀನಿ. ಇದ್ರ ಜೊತೆಗೆ ಬೇರೆ ಬೇರೆ ಥರ ಶಿಕ್ಷಕರನ್ನು ನಾನು ಒಂದು ಹಾಸ್ಟೆಲ್ಗಳನ್ನ ಮಾಡ್ಕೊಂಡಿದ್ದೀವಿ, ಅಲ್ಲಿ ನಾವು ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ. ನಮ್ಮ ಯೋಜನೆಗೆ ಮಕ್ಕಳ ಜೊತೆಗೆ ಇಲ್ಲಿ ಸ್ಕೂಲಲ್ಲಿರುವಂಥ ಶಿಕ್ಷಕರನ್ನು ಸ್ಪಂದಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಕನಸು ಇಟ್ಕೊಂಡು ಎರಡನೇ ಬಾರಿ ನಾನು ಇಲ್ಲಿ ಬಂದಿದ್ದೀನಿ. ಇದಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಟ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಿಮ್ಮ ಶಾಲೆ ಬರೀ ಕ ಮೈಸೂರು ಜಿಲ್ಲೆಯಲ್ಲಿ ಪ್ರಸಿದ್ಧಿ ಎಂದಿದೆ. ಬರೋ ವರ್ಷಕ್ಕೆ ನೀವು ಇಡೀ ಕ ರಾಜ್ಯದಲ್ಲೇ ಒಂದು ಮಾದರಿ ಶಾಲೆಯನ್ನ ಮಾಡ್ತೀರಿ. ಇದಕ್ಕೆ ನಿಮ್ಮ ಸಹಕಾರನು ಬೇಕು.
ಈ ವೇಳೆ ಮಾತನಾಡಿದ ಶಾಲೆಯ ಶಿಕ್ಷಕರು, ನಮ್ಮ ಈ ಶಾಲೆ ಕ್ರಾಂತಿಕಾರಕ ಬದಲಾವಣೆಯತ್ತ ಸಾಗ್ತಾ ಇದೆ. ಮಕ್ಕಳ ಭವಿಷ್ಯ ರೂಪಿಸಲು ಶಿಕ್ಷಕರ ಶ್ರಮದ ಜೊತೆಗೆ ಬಸವಮಾರ್ಗ ಸಂಸ್ಥೆಯ ಶ್ರಮವೂ ಇದೆ ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬಸವಮಾರ್ಗ ಸಂಸ್ಥೆ ಮತ್ತು ಇಂಡಿಯನ್ ಟಿವಿಯ ಚೇರ್ಮನ್ ಆಗಿರುವ ಬಸವರಾಜು, ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಮೂರು ವರ್ಷಗಳ ಕಾಲ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನವರೆಗೆ basava margha ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀಯುತ ಬಸವರಾಜ ಸರ್ ಅವರು ನಮ್ಮ ಸರ್ಕಾರಿ ಪ್ರೌಢಶಾಲೆ ಕುಕ್ಕರಹಳ್ಳಿಯನ್ನು ಮೂರು ವರ್ಷಗಳ ಕಾಲ ಅಧಿಕೃತವಾಗಿ ದತ್ತು ತೆಗೆದುಕೊಂಡಿರುತ್ತಾರೆ. ಈ ದತ್ತು ಯೋಜನೆಯ ಪ್ರಯುಕ್ತ ನಮ್ಮ ಶಾಲೆಗೆ ಇನ್ನಿಲ್ಲದ ಹಲವಾರು ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತಾ ಬಂದಿದ್ದಾರೆ. ಈ ಒಂದು ಮೈಸೂರು ನಗರದಲ್ಲಿ ಒಂದು ಪ್ರತಿಷ್ಠಿತ ಖಾಸಗಿ ಶಾಲೆಯಲ್ಲಿ ಮಕ್ಕಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗಬಹುದೋ ಅದಕ್ಕಿಂತ ಹೆಚ್ಚಿನ ಸೌಲಭ್ಯವನ್ನು ಉಚಿತವಾಗಿ ಕೊಡುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಎರಡು ವರ್ಷಗಳಿಂದ ನಮ್ಮ ಶಾಲೆಗೆ ಉಚಿತವಾಗಿ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಉಚಿತ ಬಸ್ಸು, ಡೀಸೆಲ್ಲು ಮತ್ತು ಡ್ರೈವರನ್ನು ಕೂಡ ಅವರೇ ನಮಗೆ ಕೊಡ್ತಾ ಬಂದಿದ್ದಾರೆ. ಇದರಿಂದ ಸುಮಾರು ನಲವತ್ತೈದು ಮಕ್ಕಳು ದೂರದ ಊರುಗಳಿಂದ ಬಸ್ ತೊಂದರೆ ಏನಿತ್ತೋ ಆ ಎಲ್ಲ ಊರುಗಳಿಂದ ನಮಗೆ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬಂದು ಇದರ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಕೆ ಎಮ್ನಹಳ್ಳಿ, ಸಾಹುಕಾರಹುಂಡಿ, ಮರಟಿ ಕ್ಯಾತ್ನಹಳ್ಳಿ, ಮಾದಗಳ್ಳಿ, ಜನತಾನಗರ, ಹರ್ಷ ಬಾರ್ ಈ ಎಲ್ಲ ಕಡೆಯಿಂದ ನಮ್ಮ ಶಾಲೆಗೆ ಮಕ್ಕಳು ಇದೇ ಬಸ್ಸನ್ನು ಉಪಯೋಗಿಸಿಕೊಂಡು ಬರ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೂ ಕೂಡ ಈ ವರ್ಷ ಈ ದಿನ ಬಸ್ಗೆ ಚಾಲನೆಯನ್ನು ನೀಡ್ತಾ ಬಂದಿದ್ದೇವೆ. ಶ್ರೀಯುತ ಬಸವರಾಜ್ ಸರ್ ಅವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ರಾಜು ಸರ್ ಅವರು, ಈ ಭಾಗದ ಸಿ ಆರ್ ಪಿರವರು ಮತ್ತು ಬಿ ಆರ್ ಸಿ ಕೋಆರ್ಡಿನೇಟರ್ ಅವರು ಮತ್ತು ಇ ಸಿ ಒರವರು, ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಗಳು, ಗ್ರಾಮದ ಮುಖ್ಯಸ್ಥರು, ಪೋಷಕರು ಹಾಗೂ ಎಲ್ಲ ಮಕ್ಕಳು ಕೂಡ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಈ ಸಂಭ್ರಮದ ಸನ್ನಿವೇಶದಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮತ್ತು ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಕಳೆದ ವರ್ಷ ಬಸವಮಾರ್ಗ ಫೌಂಡೇಶನ್ನ ಒಂದು ಸುಸಜ್ಜಿತ ಕಟ್ಟಡದಲ್ಲಿ ವಸತಿ ನಿಲಯವನ್ನು ಕಲ್ಪಿಸಿಕೊಟ್ಟಿದ್ದರು. ಈ ವರ್ಷ ಇನ್ನೊಂದು ಖಾಸಗಿ ಹಾಸ್ಟೆಲ್ನಲ್ಲಿ ಟೈಅಪ್ ಮಾಡಿಕೊಂಡು ಅವರ ಜೊತೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ವಸತಿ ನಿಲಯದಲ್ಲಿ ಇರಿಸುವಂಥ ಪ್ರಯತ್ನ ಆಗಿದೆ. ಅಲ್ಲಿಯೂ ಕೂಡ ಇಪ್ಪತ್ತು ಮಕ್ಕಳು ಈ ವರ್ಷ ಈ ವಸತಿ ನಿಲಯದ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದ್ದಾರೆ.
ಈ ಶಾಲೆಗೆ ನಾನು ಕೂಡ ಕಳೆದ ವರ್ಷ ಬಂದಂಥ ಹೊಸ ಶಿಕ್ಷಕ. ನನಗೆ ಈ ಶಾಲೆ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ಕಳೆದ ಹತ್ತು ತಿಂಗಳಿಂದ ಈ ಶಾಲೆಯ ವಾತಾವರಣ, ಈ ಶಾಲೆಯಲ್ಲಿರುವ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಆನಂತರ ಬಸವ ಮಾರ್ಗ ಫೌಂಡೇಶನ್ನ ವಿಚಾರಗಳ ಬಗ್ಗೆ ನಾನು ತಿಳ್ಕೊಂಡೆ. ಆದರೆ ಈ ಶಾಲೆ ನಮ್ಮ ಜಿಲ್ಲೆಯಲ್ಲಿಯೇ ಒಂದು ರೀತಿ ಮಕ್ಕಳಿಗೆ ಸ್ಫೂರ್ತಿದಾಯಕ ನೆಲೆಯಾಗಿದೆ ಅಂತ ಹೇಳೋಕ್ಕೆ ನನಗೆ ತುಂಬ ಇಷ್ಟ ಆಗ್ತಾ ಇದೆ. ಇಲ್ಲಿನ ಶಿಕ್ಷಕರು ಎಡೆಬಿಡದೆ ತಮ್ಮ ಪಾಠ ಪ್ರವಚನಗಳಲ್ಲಿ ತೊಡಗೋದ್ರ ಜೊತೆಗೆ ಈ ಭಾಗದ ಮುಖಂಡರನ್ನು ಶಾಲೆಗೆ ಆಹ್ವಾನಿಸಿ ಮಕ್ಕಳ ಸ್ಥಿತಿಗತಿಗಳನ್ನು ಅವರಿಗೆ ಪರಿಚಯಿಸಿ ಆ ಮುಖಂಡರು ಶಾಲೆಯ ಬಗ್ಗೆ ಅತ್ಯಂತ ಉತ್ಸಾಹವನ್ನು ತೋರಿಸುವಂಥ ರೀತಿಯಲ್ಲಿ ಮಾಡ್ತಿದ್ದಾರೆ. ಇದರಿಂದ ನಾನು ಕೂಡ ಹಾಗಾಗಬೇಕು ಅನ್ನುವಂಥ ಮೋಟಿವೇಶನ್ ನನಗಾಗಿದೆ. ಈ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಅತ್ಯಂತ ಕುತೂಹಲದಿಂದ ಶ್ರಮವಹಿಸಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಸಂಜೆ ಏಳು ಗಂಟೆವರೆಗೂ ಶಾಲೆಯಲ್ಲೇ ಇರ್ತಾರೆ. ಶಾಲೆಯ ಮಕ್ಕಳನ್ನು ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡುವಂತಹ ಒಂದು ಮುಖ್ಯ ಶಿಕ್ಷಕರನ್ನು ಈ ಶಾಲೆಯಲ್ಲಿ ನಾನು ಕಾಣೋಕ್ಕೆ ಸಾಧ್ಯ ಆಗಿದೆ.